Welcome to wishful Aduge Mane.
Welcome to wishful Aduge Mane.
Pratibha, ಇವತ್ತು ಸೂಪರಾಗಿ ಬದನೆಕಾಯಿ ಇಟ್ಕೊಂಡಿದ್ಯಾ?
ಹೌದು ಆಶಾ, ಹೌದು.
ತುಂಬಾ ಬದನೆಕಾಯಿ ಇಟ್ಕೊಂಡಿದ್ಯಾ ಇವತ್ತು.
ಇವತ್ತೇ ನಾವು ಇಪ್ಪತ್ತೈದು ಜನಕ್ಕೆ ಬದನೆಕಾಯಿ ಎಣ್ಗಾಯಿನ ದಿಢೀರಂತ ಮಾಡ್ತಾ ಇದ್ದೀವಿ.
ಹಾಂ, ಏನು ಸ್ಪೆಷಲ್ ಪ್ರತಿಭಾ?
ಯಾವುದೇ ಥರ ಇವತ್ತು ಗೆಟ್ ಟುಗೆದರ್ ಇದೆ ಅಲ್ಲ ಆಶಾ, ಫ್ರೆಂಡ್ಸ್ಗಳದ್ದು.
ಹೌದು. ಹ್ಞೂ
ಸೊ ಅವರು ನಮಗೆ ಇವತ್ತೇ ಉತ್ತರ ಕರ್ನಾಟಕದ್ದು ಬದನೆಕಾಯಿ ಎಣ್ಗಾಯಿ ಮತ್ತು ರೊಟ್ಟಿ ಹೇಳಿದ್ದಾರೆ. ಸೊ ಇಪ್ಪತ್ತೈದು ಜನಕ್ಕೆ ಬೆನ್ ಬದನೆಕಾಯಿ ಎಣ್ಗಾಯಿನ ದಿಢೀರಂತ ಯಾವ ಥರ ಮಾಡೋದು ಅಂತ ಇವತ್ತು ಹೇಳ್ಕೊಡ್ತೀನಿ.
ಹಾಂ,
ಯಾವುದೇ ಥರ ನಾವು ಸ್ಟಫಿಂಗ್ ಮಾಡ್ತಾ ಇಲ್ಲ ಆಶಾ.
ಓಕೆ.
ಇದ್ರೊಳಗಡೆ ತುಂಬ್ಕೋತ ಕೂತ್ರೆ ತುಂಬ ಟೈಮ್ ತಗೊಳುತ್ತೆ.
ಹಾಂ,
ಸೊ ಇನ್ನೂ ದಿಢೀರಾಗಿ ಲಾಸ್ಟ್ ಮೂಮೆಂಟ್ ನಮ್ಗೆ ಗೆಟ್ ಟುಗೆದರ್ ಇವಾಗ ಪ್ಲ್ಯಾನ್ ಆಗಿದೆ. ಸೊ ಲಾಸ್ಟ್ ಮೂಮೆಂಟಾಗಿ ನಾವು ಈ ಬದನೆಕಾಯಿನ ಯಾವ ಥರ ಮಾಡೋದು ಅಂತಲೂ ನಾವು ಕಲ್ಕೋಬೋದು, ಯಾವ ಥರ ಮಾಡ್ಬೋದು ಅಂತಲೂ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ, ಓಕೆ.
ಸೊ ತುಂಬ ಯುನೀಕ್ ಟ್ರಿಕ್ ಇದೆ, ಝಟ್ಪಟ್ ಅಂತ ಆಗುತ್ತೆ. ಇದಕ್ಕೆ ನೀವು ಯಾವುದೇ ಥರ ಈರುಳ್ಳಿ ಕಟ್ ಮಾಡಬೇಕು ಅಥವಾ ಟೊಮೆಟೊ ಕಟ್ ಮಾಡಬೇಕು ಅನ್ನೋದು ಇಲ್ಲ.
ಟೊಮೊಟೊ ಕಟ್ ಮಾಡ್ಬೇಕಂತಿಲ್ಲ. ಹ್ಞೂ
ಬದನೆಕಾಯಿ ಒಂದು ತೊಗೊಂಡು ಬರೋಕೆ ಹಾರ್ಡ್ಲಿ ಒಂದು ಹತ್ತು ನಿಮಿಷ ಟೈಮ್ ಬೇಕು.
ಹ್ಞೂ
ಅದರಲ್ಲಿ ಬದನೆಕಾಯಿ ತೊಗೊಂಡ್ಬಿಟ್ಟು ಬಂದರೆ ನಿಮ್ಮ ರೆಸಿಪಿ ರೆಡಿ ಆಗುತ್ತೆ. ಸೊ ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಇಪ್ಪತ್ತೈದು ಜನಕ್ಕೆ, ಹೌದು, ಈ ಥರ ತಗೋಬೇಕು.
ಈ ಥರ ಬದನೆಕಾಯಿ ಅಲ್ವಾ ಪ್ರತಿಭಾ? ಓಕೆ.
ಜಾಸ್ತಿ ಪರ್ಪಲ್ ಕಲರ್ದು ಇರುತ್ತೆ ನೋಡಿ, ಡಾರ್ಕ್ ಕಲರ್, ಅದು ತೊಗೋಬಾರ್ದು.
ಹಾಂ ಹಾಂ,
ಅದೊಂದು ಸ್ವಲ್ಪ ಒಗ್ರಾಂಶ ಜಾಸ್ತಿ ಇರುತ್ತೆ ಮತ್ತು ಅದಕ್ಕೆ ಮಸಾಲೆ ನೀಟಾಗಿ ಹತ್ಕೊಳ್ಳಲ್ಲ ಆಶಾ.
ಓಕೆ. ಹತ್ತಲ್ಲ, ಕರೆಕ್ಟ್.
ಸೊ ನೋಡಿ, ಬದನೆಕಾಯಿನ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಒಂದರಲ್ಲಿ ಎರಡು ಈ ಥರ ಸೀಳ್ಕೊಂಡಿದ್ದೀನಿ ನೋಡಿ. ಈ ಥರ ಬದನೆಕಾಯಿನ ಸೀಳಿಬಿಟ್ಟು ನಾನು ಇಷ್ಟೋ ತನಕ ಒಂದು ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸಿಟ್ಟಿದ್ದೆ, ಕಪ್ಪು ಹೊಡಿಬಾರ್ದು ಅಂತೇಳಿ.
ಹ್ಞೂ ಹಾಂ ಹಾಂ.
ಇವಾಗ ದಿಢೀರಂತ ನಾವು ಒಗ್ಗರಣೆ ಹಾಕ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ನೀರು ಒಳಗಡೆ ತಕ್ಕೊಂಡಿದ್ದೀನಿ. ಸೊ ಇವಾಗ ಒಗ್ಗರಣೆನ ಯಾವ ಥರ ಹಾಕೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಪಾತ್ರೆನ ತಗೊಂಡಿದ್ದೀವಿ. ಎಣ್ಣೆ ಎಷ್ಟು ಹಾಕ್ಬೇಕು ಪ್ರತಿಭಾ?
ಇದಕ್ಕೆ ನಾನು ಈ ಬಟ್ಲಿಂದ ಆಶಾ ಒಂದು ಅರ್ಧ ಬಟ್ಲಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ.
ಹಾಂ, ಓಕೆ.
ಎಣ್ಣೆನೂ ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ, ಯಾಕಂದರೆ ನಾವು ಕಡಲೆ ಬೀಜದ ಪುಡಿ ಬೇರೆ ಹಾಕ್ತೀವಲ್ಲ, ಆವಾಗ ಅದ್ರದ್ದು ಎಣ್ಣೆ ಬಿಡುತ್ತೆ.
ಹ್ಞೂ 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 ಹೌದು, ಅದರಲ್ಲೂ ಎಣ್ಣೆ. ಇವಾಗ ಸಾಸಿವೆನ ಹಾಕ್ಕೊಳ್ತಾ ಇದ್ದೀವಿ. ಜೀರಿಗೆ ಸ್ವಲ್ಪ.
ಪಟ ಪಟ ಅಂತ ಮಾಡಬೇಕು, ಯಾಕಂದರೆ ಟೈಮು ಆಗಿಬಿಡುತ್ತೆ ಹೋಗೋಕ್ಕೂ.
ಹೌದು ಹೌದು.
ಸೊ ನೋಡಿ, ಚಟಪಟ ಅಂತ ಇದೆ. ಬೆಳ್ಳುಳ್ಳಿನ ಎರಡು ಗಡ್ಡೆ ಬೆಳ್ಳುಳ್ಳಿನ ನಾನು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ ಆಶಾ.
ಹಾಂ, ಸಿಪ್ಪೆ ಸುಲಿದು ಜಜ್ಜಿ ಇಟ್ಕೊಂಡಿರೋದು.
ಹೌದು
ನಾಟಿ ಬೆಳ್ಳುಳ್ಳಿ ಆದರೆ ಹಂಗೆ ಹಾಕೋಬೋದಲ್ವ ಪ್ರತಿಭಾ?
ಹೌದು ಹೌದು ಆಶಾ.
ಓಕೆ. ಕರ್ಬೇವಿನ ಸೊಪ್ಪು.
ಬದನೆಕಾಯಿ
ಹಾಂ ಹಾಂ. ಅಷ್ಟು ಬದನೆಕಾಯಿನ ಒಟ್ಟಿಗೆ ಹಾಕ್ಕೊಂಡಿದ್ದೀವಿ.
ಹೌದು. ಇವಾಗ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಶಾ, ಇದೊಂದು ಎರಡು ನಿಮಿಷ ಈ ಥರ ತೆಳಗ ಮೇಲ್ಗಡೆ ಎಣ್ಣೆ ಒಳಗಡೆನೆ ಫ್ರೈ ಮಾಡಬೇಕು.
ಹಾಂ,
ಬದ್ ಹೌದು ಹೌದು.
ಬೆಳ್ಳುಳ್ಳಿ ಹಾಕಿದ್ವಲ್ಲ, ಅದೆಲ್ಲ ಮಿಕ್ಸ್ ಆಗಬೇಕು. ಓಕೆ.
ಇಲ್ಲಾಂದರೆ ಈ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಹಸಿ ವಾಸನೆ ತನಕ ಎಣ್ಣೆಯಲ್ಲಿ ಹುರಿದು ಆಮೇಲೆ ಬದನೆಕಾಯಿ ಹಾಕಿದ್ರೆ ಆಶಾ, ಅದ್ರದ್ದೇ ಫ್ಲೇವರ್ ಬೇರೆ ಬರುತ್ತೆ.
ಹಾಂ,
ಆಮೇಲೆ ಬ ಇದು ಬೆಳ್ಳುಳ್ಳಿ ತುಂಬ ಜಾಸ್ತಿ ಸಿಹಿದೋಗುತ್ತೆ.
ಹೌದು, ಕಪ್ ಕಪ್ಪಾದಂಗೆ ಆಗ್ಬಿಡುತ್ತಲ್ಲ.
ಹೌದು, ಹಾಗಾಗಿ ಇದ್ರ ಫ್ಲೇವರ್ ಹಾಗೆ ಉಳ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಳ್ಳೋದು.
ಹಾಂ, ಹ್ಞೂ ಹ್ಞೂ,
ಇದು ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ನೀಟಾಗಿ ಇವಾಗ ಮಿಕ್ಸ್ ಆಗಿದೆ ಅಲ್ಲ ಸರ್, ಇದನ್ನು ಒಂದು ನಿಮಿಷ ಈ ಥರ ಲಿಡ್ಡನ್ನು ಇಟ್ಬಿಟ್ಟು ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇದೇ ಥರ ಸ್ಟೀಮ್ ಮಾಡ್ಕೊಳ್ಳೋಣ.
ಹೌದು. ಹ್ಞೂ, ಓಕೆ. ಮಧ್ಯ ಮಧ್ಯದಲ್ಲಿ ನಾವು ಲಿಡ್ಡನ್ನು ಓಪನ್ ಮಾಡಿ ತಿರುಗಿಸ್ಕೊಂತ ಇರಬೇಕು.
ಹೌದು, ಒಂದೊಂದು ಸರ್ತಿ ಇಲ್ಲಾಂದರೆ ತುಂಬ ತಳ ಹತ್ಬಿಡುತ್ತೆ.
ಹೌದು.
ಸೊ ನೋಡಿ, ಇವಾಗ ಇದ್ರ ಕಲರ್ ಚೇಂಜ್ ಆಗಿತ್ತಲ್ಲ ಆಶಾ, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು.
ಹಾಂ, ಹೌದು. ಹಾಂ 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 ಹಾಂ,
ಇಟ್ಕೊಂಡ್ಬಿಟ್ಟು ಇದ್ರೊಳಗಡೆ ಯಾವ ಮಸಾಲೆ ಹಾಕೋದು ಅಂತ ನೋಡೋಣ. ನೋಡಿ, ರುಚಿಗೆ ಉಪ್ಪು. ನಮ್ಮದು ಉತ್ತರ ಕರ್ನಾಟಕ ಮಸಾಲೆ ಖಾರ ಒಳಗಡೆ ಒಂದು ಸ್ವಲ್ಪ ಉಪ್ಪು ಇರುತ್ತೆ, ಹಾಗಾಗಿ ನಾವು ನೋಡಿಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ಕಡಿಮೆ ಹಾಕೊಂಡಿದ್ದೀನಿ.
ಹೌದು. ಹ್ಞೂ ಹ್ಞೂ
ಅರ್ಶಿಣದ ಪುಡಿ, ಇಲ್ಲಿದೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ. ಯಾರಿಗಾದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಬೇಕಂದರೆ ಇದ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅಥವಾ ನೀವು ಆರ್ಡ್ರ್ ಮಾಡಬೇಕಂದ್ರೆ ವಾಟ್ಸಪ್ ನಂಬರು ಕೊಟ್ಟಿದ್ದೀನಿ, ಅಲ್ಲಿ ಬಂದುಬಿಟ್ಟು ನೀವು ಆರ್ಡ್ರನ್ನು ಮಾಡ್ಬೋದು. ಸೊ ಇವಾಗ ಇದಕ್ಕೆ ಇದನ್ನು ಮಸಾಲೆ ಖಾರನ ಹಾಕೋಣ. ಖಾರನ ನೋಡಿಬಿಟ್ಟು ಹಾಕೊಳ್ಳಿ. ಸ್ವಲ್ಪ ಅವರು ಖಾರ ಕೇಳಿದ್ದಾರಲ್ಲ ಆಶಾ ನಮ್ಮ ಫ್ರೆಂಡ್ಸು, ಹಾಗಾಗಿ ಅವರಿಗೆ ಒಂದು ಸ್ವಲ್ಪ ಸ್ಪೈಸಿ ಮಾಡೋಕ್ಕೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ.
ಹೌದು. ಹಾಂ ಹಾಂ ಹುಚ್ಚೆಳ್ಳು ಪುಡಿನ ಹಾಕ್ಕೊಬೇಕು.
ಇದಕ್ಕೆ
ಹುಚ್ಚೆಳ್ಳನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರೋದಲ್ವ ಪ್ರತಿಭಾ?
ಹೌದು ಆಶಾ, ಇದು ಕರ್ಯಾಳ ಕುಟ್ಟ ಅಂತೀವಿ ಆಶಾ ನಾವು.
ಓಕೆ. ಹಾಂ ಹೌದು,
ಇದರಿಂದನೇ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ.
ನಿಜ
ಈವನ್ ಹುಚ್ಚೆಳ್ಳು ನಮಗೆ ಸ್ಕಿನ್ನಿಗೆ ತುಂಬ ಇಫೆಕ್ಟಿವ್ ಆಗಿದೆ. ಇದರಲ್ಲಿ ಐರನ್ ಕಂಟೆಂಟು ತುಂಬ ಜಾಸ್ತಿ ಇದೆ. ಅದ್ರ ಜೊತೆ ಆಶಾ ಇದರಲ್ಲಿ ಪ್ರೋಟೀನ್ ವಿಟಮಿನ್ ಕೂಡ ಇದೆ.
ಇದೆ. ಓಕೆ.
ತುಂಬ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ ಇದಕ್ಕೆ.
ಹ್ಞೂ ಹ್ಞೂ ಎಳ್ಳನ್ನು ಹುರಿದು ಪುಡಿ ಮಾಡ್ಕೊಂಡಿರೋದು ಒಂದು ಬೌಲ್ ಅಷ್ಟಾಗುತ್ತಲ್ವ ಪ್ರತಿಭಾ ಇದು?
ಹಾಂ ಆಶಾ, ಒಂದು ಬೌಲ್ ಅಂದರೆ ಒಂದು ಸ್ವಲ್ಪ ಬೌಲ್ಗಿಂತನೂ ಕಡಿಮೆನೆ, ಒಂದು ಹಿಡಿ ಹಾಕಿದರೆ ಸಾಕು.
ಹ್ಞೂ ಓಕೆ.
ಇದರಿಂದ ತುಂಬ ಚೆನ್ನಾಗಿ ಥಿಕ್ನೆಸ್ ಬರುತ್ತೆ ಗ್ರೇವಿಗೆ, ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿ ಬರುತ್ತೆ.
ಗ್ರೇವಿಗೆ. ಓಕೆ.
ನೋಡಿ, ಶೇಂಗಾ ಪುಡಿ.
ಕಡಲೆಕಾಯಿ ಬೀಜನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು.
ಹೌದು, ಇದನ್ನೊಂದು ಎರಡು ಹಿಡಿ ಹಾಕೋತಾ ಇದ್ದೀನಿ, ಎರಡರಿಂದ ಎರಡೂವರೆ ಹಿಡಿ.
ಎಷ್ಟು ಪ್ರತಿಭಾ ಅದು?
ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರಲಿ ಅಂತೇಳಿ ಆಶಾ.
ಹಾಂ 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 ಓಕೆ.
ಇಷ್ಟೆಲ್ಲ ಹಾಕಿದ ನಂತರ ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು, ಇಲ್ಲಾಂದರೆ ಕೆಳಗಡೆ ಮಸಾಲೆ ಸೀದೋಗುತ್ತೆ.
ಹೌದು.
ನೋಡಿ, ಇಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ ನಾನು ಸ್ವಲ್ಪ ಹುಳಿಗೋಸ್ಕರ.
ಹಾಂ ಹಾಂ ಓಕೆ.
ಸೊ ಅದು ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸನ ಹಾಕ್ಕೊಳ್ಳೋಣ.
ಹಾಂ ಹಾಂ
ಹುಳಿನ ನೋಡ್ಬಿಟ್ಟು ಹಾಕೊಳ್ಳಿ, ಇಲ್ಲ ನಾವು ಹುಣಸೆ ಹಣ್ಣು ತಿನ್ನಂಗಿಲ್ಲ ಅಂದರೆ ಟೊಮೆಟೊನ ಕಟ್ ಮಾಡಿಬಿಟ್ಟು ಇದೇ ಟೈಮಿಗೆ ಹಾಕೋಬೋದು.
ಹಾಕೋಬೋದು. ನೋಡಿ, ಇವಾಗ ಎಲ್ಲ ಮಸಾಲ ಹಾಕಿದ್ಮೇಲೆ ನಾವು ನೀಟಾಗಿ ತಿರುಗಿಸ್ಕೋಬೇಕು.
ಹೌದು, ತೆಳಗೆ ಮೇಲೆ ತೆಳಗೆ ಮೇಲೆ.
ಕೆಳಗೆ ಮೇಲೆ, ಕೆಳ ಕೆಳಗಡೆ ಒತ್ತಬಾರ್ದು ಆ ಥರ.
ಹೌದು, ಒಂದು ಸರ್ತಿ ಮಿಕ್ಸ್ ಮಾಡಿ.
ಸ್ವಲ್ಪ ದಪ್ಪ ತಳದಾಗೋಬೇಕಲ್ವ ಪ್ರತಿಭಾ?
ಹೌದು, ಸ್ವಲ್ಪ ದಪ್ಪ ತಳದ್ದೇ ತಗೋಬೇಕು.
ಹ್ಞೂ ಓಕೆ.
ನಾನು ಯೂಶ್ವಲಿ ಕಬ್ಬಿಣದ ಬಾಂಡೆಯಲ್ಲಿ ಮಾಡ್ತೀನಿ, ಬಟ್ ಇಷ್ಟು ಕ್ವಾಂಟಿಟಿ ಇಡಿಸಲ್ಲ ಅಂತೇಳ್ಬಿಟ್ಟು ಇವತ್ತು ಈ ಪಾತ್ರೆನ ತೊಗೊಂಡಿದ್ದೀನಿ.
ಹ್ಞೂ
ಸೊ ನೋಡಿ, ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ. ನೋಡೋ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಇಲ್ಲಿ ಸೂಪರಾಗಿ ಕಾಣಿಸ್ತದೆ ಪ್ರತಿಭಾ ಕಲರ್ ಮಾತ್ರ.
ಹೌದು,
ನೋಡಿ, ಇವಾಗ ಚೆನ್ನಾಗಿ ಕುದ್ದಿರೋ ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ.
ಬಂದು ಬೇಗನೂ ಆಗುತ್ತೆ ಆಶಾ, ಆಮೇಲೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ.
ಇದರಿಂದ ಬೇಗನೂ ಆಗುತ್ತಲ್ವ ಪ್ರತಿಭಾ? ಹ್ಞೂ ಹ್ಞೂ
ಕುದಿಯೋ ನೀರು ಹಾಕೋದ್ರಿಂದ ನಮ್ಮ ಕಡಲೆ ಬೀಜಕ್ಕೆ ಎಣ್ಣೆ ಬಿಡುತ್ತೆ.
ಹಾಂ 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 ಓಕೆ.
ಸೊ ಇದನ್ನು ಬದನೆಕಾಯಿ ನೆನೆಯೋಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ.
ಹ್ಞೂ
ನಾನು ಸ್ವಲ್ಪ ನೋಡಿಬಿಟ್ಟು ನೀರನ್ನು ಹೆಚ್ಚು ಕಡಿಮೆ ಹಾಕೋಬೋದು, ಯಾಕಂದರೆ ಇದು ಮತ್ತೆ ಗಟ್ಟಿ ಬೇರೆ ಆಗುತ್ತೆ ಆಶಾ.
ಹಾಂ ಹಾಂ ಹಾಂ
ಸೊ ನಾನು ಇನ್ನೊಂದು ಸ್ವಲ್ಪ ಹಾಕೋತೀನಿ, ಯಾಕಂದರೆ ಅನ್ನಕ್ಕೂ ಆಗುತ್ತೆ ಆಶಾ, ರೊಟ್ಟಿ ಜೊತೆ ಅಷ್ಟೇ ಅಲ್ಲ ಅನ್ನಕ್ಕೂ ಆಗುತ್ತೆ.
ಹಾಂ ಅನ್ನಕ್ಕೂ ಆಗುತ್ತೆ.
ಮೊಸರು ಅನ್ನದ ಜೊತೆ ಅಂತೂ ತುಂಬ ಸಖತ್ತಾಗಿರುತ್ತೆ ಕಡ್ಕೊಂಡು ತಿನ್ನೋಕ್ಕೆ ಬದನೆಕಾಯಿನ, ಹೌದಲ್ಲ?
ಹ್ಞೂ ಹೌದು, ನಾನು ತಿಂದೀನಿ. ಹ್ಞೂ
ಸೊ ನೋಡಿ, ಇಷ್ಟೆಲ್ಲ ಆಯಿತು.
ಹ್ಞೂ ಹ್ಞೂ
ಇವಾಗ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಯಾಕಂದರೆ ಒಂದು ಕುದಿ ಬರಬೇಕಲ್ಲ, ಒಂದು ಕುದಿ ಬರೋ ತನಕ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹೌದು, ಕಲರ್ ಅಂತೂ ಸೂಪರ್ ಪ್ರತಿಭಾ.
ಸ್ವಲ್ಪ ಉಪ್ಪು ಇವಾಗಲೇ ನೋಡಿ, ಉಪ್ಪು ಹುಳಿನ ನೋಡಿ ಆಶಾ.
ಹ್ಞೂ ಕರೆಕ್ಟಾಗಿದೆ ಪ್ರತಿಭಾ, ಹಾಂ
ಎಲ್ಲ ಪರ್ಫೆಕ್ಟಾಗಿದೆ. ಇವಾಗ ಹುಳಿ ಆಯಿತು. ಇದಕ್ಕೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಆಶಾ, ಬೆಲ್ಲ.
ಹಾಂ ಹಾಂ
ಸೊ ನೋಡಿ, ನಾನು ಇಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಇದು ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ ಆಶಾ.
ಓಕೆ.
ಆಮೇಲೆ ಕಂಪಲ್ಸರಿ ಉತ್ತರ ಕರ್ನಾಟಕದ ಅಡುಗೆ ಅಂದರೆ ನಾವು ಬೆಲ್ಲ ಹಾಕಲೇಬೇಕು.
ಹ್ಞೂ ಬೆಲ್ಲ. ಹ್ಞೂ
ಸೊ ನೋಡಿ, ಅಷ್ಟೇ ಸಾಕು, ಬೇಕಂದರೆ ಜಾಸ್ತಿನೂ ಹಾಕೋಬೋದು. ಮತ್ತು ಬೆಲ್ಲ ಹಾಕೋಣ ಆಶಾ, ಈ ಆ್ಯಸಿಡಿಟಿ ಪ್ರಾಬ್ಲಮ್ಮು ಆಗಲ್ಲ.
ಹ್ಞೂ ಆಗಲ್ಲ.
ಇದನ್ನೆಲ್ಲನೂ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ
ನೋಡಿ, ಇವಾಗ ಇದೆಲ್ಲ ಮಿಕ್ಸ್ ಆಗಿದೆ. ಇದೆಲ್ಲ ಮಿಕ್ಸ್ ಆದ ನಂತರ ಇವಾಗ ಇಲ್ಲೆಲ್ಲ ಕುದಿ ಬರ್ತಾ ಇದೆ ನೋಡಿ. ಈ ಟೈಮಲ್ಲಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೇಲ್ಗಡೆ ಲಿಡ್ಡನ್ನು ಮುಚ್ಚಿ ಹತ್ತು ನಿಮಿಷ ಇದೇ ಥರ ಬಿಟ್ಬಿಡಬೇಕು ಆಶಾ.
ಓಕೆ, ಹತ್ತು ನಿಮಿಷ ಸಾಕಾಗತ್ತೆ.
ಹತ್ತು ನಿಮಿಷ ಸಾಕು.
ಹೌದು.
ಸೊ ಇದೊಂದು ಹತ್ತು ನಿಮಿಷ ಆಗಲಿ, ಅಷ್ಟರಲ್ಲಿ ಒಂದು ಶಾರ್ಟ್ಸನ್ನು ನೋಡ್ಕೊಂಡು ಬರೋಣ.
ನೋಡಿ, ಇವಾಗ ಜೋಳದ ಹಿಟ್ಟನ್ನು ಬಿಸಿನೀರು ಹಾಕಿ ಇಟ್ಕೊಂಡಿದ್ವಲ್ಲ.
ಹೌದು, ಬಡದು ಜೋಳದ ರೊಟ್ಟಿ ಯಾರಿಗಾದ್ರೆ ಬೇಕಂದರೆ ಅದ್ರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ಫುಲ್ ಡೀಟೇಲ್ಸಲ್ಲಿ ಹೇಳ್ಕೊಟ್ಟಿದ್ದೀವಿ, ನೀವು ಅದನ್ನು ಕೂಡ ಟ್ರೈ ಮಾಡ್ಬೋದು.
ಹಾಂ
ನೋಡಿ, ಒಂದು ಸ್ವಲ್ಪ ಅಂಟಿಲ್ಲ, ಎಲ್ಲಿ ಎದ್ದು ಬಂದಿಲ್ಲ. ಎಷ್ಟು ತಿಳಿವು ಬೇಕೋ ಅಷ್ಟು ತಿಳಿವಾಗಿ ನಾವು ಇದನ್ನು ರೊಟ್ಟಿನ ಲಟ್ಟಿಸ್ಬೋದು.
ಹಾಂ ಹಾಂ
ಮೇಲೆ ಈ ಥರ ಹಾಕೋಬೇಕು ಇದನ್ನು. ವಿತ್ ಪ್ರೂಫು ಲಟ್ಟುಷ್ ಮಾಡಿದ್ರು ರೊಟ್ಟಿ ಇಷ್ಟೇ ಚೆನ್ನಾಗಿ ಹೊತ್ಕೊಳ್ಳುತ್ತೆ.
ಹ್ಞೂ ಹೌದು ನೋಡಿ.
ನಮ್ಮ ರೊಟ್ಟಿ ರೆಡಿ ಆಯಿತು. ನೋಡಿ, ಹತ್ತು ನಿಮಿಷ ಆಗಿದೆ, ತುಂಬ ಚೆನ್ನಾಗಿ ಕುದ್ದಿದೆ. ನೋಡಿ, ಇದು ಮೇಲ್ಗಡೆ ಬಿಸಿ ನೀರು ಹಾಕೋದ್ರಿಂದ ಆಶಾ ಕಡಲೆ ಬೀಜದ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ನೋಡಿದು.
ಹಾಂ ಏನು ಹೌದು,
ಸೊ ಇವಾಗ ಇದು ಒಂದು ಸರ್ತಿ ನಾವು ತಿರುಗಿಸ್ಕೊಳ್ಳೋಣ ನೀಟಾಗಿ.
ಏನು ಚೆನ್ನಾಗಿ ಕಾಣ್ತಿದೆ ಪ್ರತಿಭಾ.
ತಳ ಎಲ್ಲಿ ಅಂಟ್ಕೊಂಡಿಲ್ಲ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ.
ಹೌದು.
ಇವಾಗ ನಾ ಫ್ಲೇಮನ್ನು ಆಫ್ ಮಾಡ್ಕೋತೀನಿ.
ಹ್ಞೂ ಹ್ಞೂ
ಆಫ್ ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ, ಚೆನ್ನಾಗಿರುತ್ತೆ.
ಓಕೆ.
ಸೊ ನೋಡಿದ್ರಲ್ಲ, ಇಪ್ಪತ್ತೈದು ಜನಕ್ಕೂ ಆರಾಮಾಗಿ ನಾವು ಯಾವ ಥರ ಈ ಇದೊಂದು ಬದನೆಕಾಯಿ ಎಣ್ಗಾಯಿನ ಮಾಡ್ಕೋಬೋದು ಅಂತೇಳಿ. ಯಾಕಂದರೆ ಎಲ್ಲರೂ ಇಷ್ಟಪಡ್ತಾರೆ, ಅತಿ ಸುಲಭವಾಗಿ ಮಾಡ್ಕೋಬೋದು.
ಹೌದು, ಅತಿ ಸುಲಭವಾಗಿ. ಹ್ಞೂ
ಗ್ರೇವಿ ಕನ್ಸಿಸ್ಟೆನ್ಸಿ ಅದು ತುಂಬ ಪರ್ಫೆಕ್ಟಾಗಿದೆ. ಸೊ ಕೊತ್ತಂಬರಿ ಸೊಪ್ಪು ಹಾಕೊಂಡು ಲೈಟಾಗಿ ನಾವು ಈ ಥರ ತಿರುಗಿಸ್ಕೊಂಡಿರೋದು ಅಷ್ಟೇ.
ಹೌದು
ಕುದಿಯೋಷ್ಟರಲ್ಲಿ ಆಶಾ ನಮ್ಮದು ರೊಟ್ಟಿ ಕೂಡ ಆಗಿದೆ.
ಹೌದು.
ನಿಮಗೆ ರೊಟ್ಟಿನೂ ಕೂಡ ತೋರಿಸ್ತೀನಿ, ಇದನ್ನು ಕೂಡ ನಾವು ಯಾವ ಥರ ಸರ್ವ್ ಮಾಡೋದು ಅಂತಲೂ ನಿಮಗೆ ತೋರಿಸ್ತೀನಿ.
ನೋಡಿ, ಜೋಳದ ರೊಟ್ಟಿನ ಒಂದು ಇಪ್ಪತ್ತೈದು ಜೋಳದ ರೊಟ್ಟಿ ಇದೆ ಅಲ್ವಾ ಪ್ರತಿಭಾ?
ಹೌದು, ಇದನ್ನೆಲ್ಲನೂ ಲಟ್ಟಿಸ್ಕೊಂಡು ಬಂದಿರೋದು ಆಶಾ.
ಹ್ಞೂ
ನೀವೇನು ಶಾರ್ಟ್ ವಿಡಿಯೋ ನೋಡಿದ್ದೀರಾ ಲಟ್ಸಿದ ಜೋಳದ ರೊಟ್ಟಿದು, ಸೊ ಅದೇ ಥರ ನೋಡಿ ನಾನು ಇದನ್ನು ಲಟ್ಟಿಸ್ಕೊಂಡು ಬಂದಿದ್ದೀನಿ.
ಹ್ಞೂ
ಅಷ್ಟೇ ಸಾಫ್ಟಾಗಿ ಅಷ್ಟೇ ಚೆನ್ನಾಗಿದ್ದು ರೊಟ್ಟಿಯಾಗಿದೆ. ನೀವು ನೋಡ್ಬೋದು ನೋಡಿ, ತುಂಬ ಚೆನ್ನಾಗಾಗಿದೆ.
ಹೌದು, ತುಂಬಾ ಚೆನ್ನಾಗಾಗಿದೆ.
ಮತ್ತು ಇದನ್ನು ಯಾವ ಥರ ತಿನ್ನೋದು ಅಂತಲೂ ಹೇಳ್ಕೊಡ್ತೀನಿ ಬನ್ನಿ. ಸೊ ನೋಡಿ, ಬಿಸಿ ಬಿಸಿ ರೊಟ್ಟಿ, ಮಿಕ್ಕಿರೋದು ರೊಟ್ಟಿನ ನಾನೆಲ್ಲ ಇಪ್ಪತ್ತೈದು ರೊಟ್ಟಿನ ಪ್ಯಾಕ್ ಮಾಡ್ಕೊಂಡಿದ್ದೀನಿ.
ಹೌದು.
ಸೊ ಇವಾಗ ನಿಮ್ಗೆ ಇದನ್ನು ಯಾವ ಥರ ತಿನ್ನಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಬದನೆಕಾಯಿ ಮತ್ತು ಅದ್ರ ಜೊತೆ ಗ್ರೇವಿ.
ಸೊ ಇದಕ್ಕೆ ಹಸಿಮೆಣಸಿನ್ಕಾಯಿ ಚಟ್ನಿ. ಇದ್ರ ಮೇಲೆ ಆಶಾ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿನ್ನಬೇಕು.
ಹ್ಞೂ ಓಕೆ.
ಸೊ ಲಟ್ಟುಸ್ ಮಾಡಿರೋದು ರೊಟ್ಟಿನೂ ಕೂಡ ಎಷ್ಟು ದೊಡ್ಡದಾಗಿ ಮತ್ತು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟೇ ಸಾಫ್ಟಾಗಿ ಬಂದಿದೆ ನೋಡಿ ರೊಟ್ಟಿನ.
ಹ್ಞೂ ಹೌದು
ಸೊ ಇದನ್ನು ಇವಾಗ ನೋಡಿ, ಒಂದು ಕೈಲೇ ಮುರಿದ್ರೆ ಅಷ್ಟು ಸಾಫ್ಟಾಗಿ ಮುರಿಯುತ್ತೆ. ಇದು ನೀಟಾಗಿ ಹಸಿಮೆಣಸಿನ್ಕಾಯಿ ಖಾರ ಬೇಕಂದರೆ ಇದು ಅಷ್ಟೇ ತಿನ್ಕೋಬೋದು, ಇಲ್ಲ ಮೊಸರಿಗೆ ಇದು ಹಸಿಮೆಣಸಿನ್ಕಾಯಿ ಖಾರನ ಮಿಕ್ಸ್ ಮಾಡಿ ಕೂಡ ತಿನ್ಕೋಬೋದು.
ಹೌದು. ಹ್ಞೂ ಹ್ಞೂ
ಇನ್ನೊಂದು ಪಲ್ಯ ಬೇಕೇ ಅಂತೇನಿಲ್ಲ. ಇದನ್ನು ಹಿಂಗೆ ಹಚ್ಕೊಂಡು ಬದನೆಕಾಯಿ ಆಶಾ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬೇಯ್ದಿದೆ ತಿಂದು ನೋಡು ಆಶಾ.
ತುಂಬ ಚೆನ್ನಾಗಿದೆ ಪ್ರತಿಭಾ,
ಚೆನ್ನಾಗೈತಲ್ಲ ಕಾಂಬಿನೇಷನು, ಖಾರ ಖಾರ ನೋಡಿ ತುಂಬ ಚೆನ್ನಾಗಿ ಬೇಯ್ದೈತೆ.
ಅದ್ಭುತವಾಗಿದೆ.
ದಿಢೀರ್ ಬದನೆಕಾಯಿ ಎಣ್ಗಾಯಿನ ಇಪ್ಪತ್ತರಿಂದ ಇಪ್ಪತ್ತೈದು ಜನಕ್ಕೆ ದಿಢೀರಂತ ಯಾವ ಥರ ಮಾಡೋದು ಅಂತ ನೋಡಿದ್ದೀರಾ. ಹದಿನೈದು ನಿಮಿಷದಲ್ಲಿನೇ ಆಗುತ್ತೆ. ನಿಮಗೆ ಇವತ್ತಿನ ಈ ಬದನೆಕಾಯಿ ಎಣ್ಗಾಯಿ ಮತ್ತು ರೊಟ್ಟಿ ರೆಸಿಪಿನ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Maneಗೆ. Thank you.
Thank you.